Honnavara ತಾಲೂಕಿನ ಕೊಳಗದ್ದೆಯ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಸಭಾಭವನದಲ್ಲಿ ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತ ಖರ್ವಾದ ವಾರ್ಷಿಕ ಸರ್ವಸಾಧಾರಣ ಸಭೆ ಸಂಘದ ಅಧ್ಯಕ್ಷ ಈಶ್ವರ ಮಂಜುಗೌಡ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಮೋಹನ್ ಎಸ್ ನಾಯ್ಕ್ ವಾರ್ಷಿಕ ವರದಿಯನ್ನು ಪ್ರಸ್ತುತಪಡಿಸಿದರು. ನಂತರ ಚರ್ಚೆ ವೇಳೆಯಲ್ಲಿ ಸಂಘದ ಸದಸ್ಯ ಶ್ರೀಧರ್ ನಾಯ್ಕ್ ಪ್ರಶ್ನಿಸಿ, 2500 ಬೆಳೆ ವಿಮೆ ತುಂಬಿದರೆ ಕೇವಲ 400 ರೂಪಾಯಿ ಮಾತ್ರ ಪರಿಹಾರ ಹಣ ಸಿಗುತ್ತಿದೆ. ಈ ಬಗ್ಗೆ ತೋಟಗಾರಿಕೆ ಇಲಾಖೆಯಲ್ಲಿ ಕೇಳಿದರೆ ನಿಮ್ಮಲ್ಲಿನ ಮಳೆ ಮಾಪನ ಸರಿ ಇಲ್ಲ, ಪಂಚಾಯತ್ನಲ್ಲಿ ಕೇಳಿ ಎನ್ನುತ್ತಾರೆ. ಸೊಸೈಟಿಯಿಂದಲೂ ಈ ಬಗ್ಗೆ ಮಾಹಿತಿ ನೀಡಿಲ್ಲ. ಬೇರೆ ಗ್ರಾಮ ಪಂಚಾಯತ್ನ ರೈತರಿಗೆ ಹೆಚ್ಚಿನ ಬೆಳೆ ವಿಮೆ ಮೊತ್ತ ಸಿಗುತ್ತಿದೆ. ಕಳೆದ 4 ವರ್ಷದಿಂದಲೂ ಬೆಳೆ ವಿಮೆ ಸರಿಯಾಗಿ ಸಿಗುತ್ತಿಲ್ಲ ಎಂದರು.
ನೀವು ಕೇಳೋದು ಸರಿಯಲ್ಲೇ.
ನಿಮ್ಮ ಸ್ವಯಂ ಪ್ರೇರಿತ ಇದೆ ಇದು. ಸಾರ್ವಜನಿಕರಿಗೆ ಅದರ ಬಗ್ಗೆ ಏನಾದ್ರು ಪ್ರಶ್ನೆ ಇದೆಯಾ ಹಾಗೆ? ಅಥವಾ ನಾವು ಸಭೆಯನ್ನ ಚರ್ಚೆ ಮಾಡ್ಕೊಂಡಿದ್ದೇವೆ. ಈ ವಿಷಯವನ್ನು ನಮ್ಮ ಗಮನಕ್ಕೆ ಬರ್ತಾ ಇದ್ದೀರಿ ಅಂತ ತಿಳ್ಕೊಂಡಾಯ್ತು. ಎಷ್ಟು ಮಟ್ಟಿಗೆ ನೀವು ಉಪಾಧ್ಯಕ್ಷರು, ನಿಮಗೆ ಎಷ್ಟು ಬೇಜವಾಬ್ದಾರಿತನ ಅಂತ ಹೇಳ್ತಾ ಇದ್ದಾರೆ. ನಾನು
ಈ ಬಗ್ಗೆ ಸೊಸೈಟಿಯ ಪ್ರಥಮ ದರ್ಜೆ ಸಹಾಯಕ ಗಣಪತಿ ಹೆಗಡೆ ಉತ್ತರಿಸಿ, ಈ ಕುರಿತು ನಾವು ಸಹ ಕೆಡಿಸಿಸಿ ಬ್ಯಾಂಕ್ನಲ್ಲಿ ವಿಚಾರಿಸಿದಾಗ ನಿಮ್ಮಲ್ಲಿನ ಮಳೆಮಾಪನ ಸರಿಯಿಲ್ಲ, ಇನ್ನು ಕೆಲವು ಗ್ರಾಮಗಳ ಸೊಸೈಟಿಯಲ್ಲಿ ಇದೇ ಸಮಸ್ಯೆ ಇದೆ ಎನ್ನುವ ಉತ್ತರವೇ ನೀಡಿದ್ದಾರೆ ಎಂದು ಸಭೆಯಲ್ಲಿ ಹೇಳಿದರು. ಗ್ರಾಮ ಪಂಚಾಯತದ ವತಿಯಿಂದಲೂ ಸಹ ಇಲಾಖೆಗೆ ಪ್ರಶ್ನಿಸಲಾಗಿದೆ ಎಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಧರ ನಾಯ್ಕ್ ಹೇಳಿದರು.
ಬೆಳೆ ಬರ್ತಾ ಇದೆ, ನಮ್ಮ ಸೊಸೈಟಿಲಿ ಯಾಕೆ ಬರ್ತಾ ಇಲ್ಲ ಅಂತ ನಾನು KDC ಬ್ಯಾಂಕ್ನಲ್ಲಿ ವಿಚಾರಿಸಿದಾಗ ಅವ್ರು ಹೇಳಿದ್ದಾರೆ, ನಿಮ್ಮ ಮಳೆಯ ಮಾಪನ ಸರಿ ಇಲ್ಲ, ಹಾಗಾಗಿ ಬರ್ತಾ ಇಲ್ಲ. ನಾನು ಅವ್ರು ಹೇಳಿದ ಸರಿ, ಅವ್ರ ಹತ್ರ ನಾನು ಹೇಳಿದ್ದೆ, ಒಂದು 50ರಿಂದ 60 ಜನ ಬೇಕು ಅಂತ ಕೊಡ್ತಾರೆ. ಅಲ್ಲಿ ಆಪ್ಷನ್ ಔಟ್ ಅಥವಾ ಆಪ್ಷನ್ ಔಟ್ ಫಾರಮ್ ಇರ್ತದೆ. ಅದ್ರೊಳಗೆ ಬೇಕು ಅಂದರೆ ಅದನ್ನ ಕೊಡುವಂಥ ಅವಶ್ಯಕತೆ ಇಲ್ಲ, ಬೇಡ ಅಂದರೆ ಸೈನ್ ಕೊಡಬೇಕು. ಇಲ್ಲಿ ಬಿಡ, ಅದು ಏನೇ ಇದ್ರೂ ಸಹಿತ ನಾನು ಅದು ವಿಚಾರಿಸಿದಾಗ ಅವ್ರು ಏನು ಹೇಳಿದ್ರೆ, ನಮಗೆ ಅವರಿಗೆ ಸ್ವಲ್ಪ ವಾದ ಆಯಿತು. ಏನು ವಾದ ಆಯಿತು ಅಂದರೆ, ನೋಡಿ ನಾನು ಬೆಳೆ ವಿಮೆ ಮಾಡೋದಿಲ್ಲ ಅಥವಾ ನಮ್ಮ ಜನ ಬೇಡ ಅಂತ ಹೇಳ್ತಿದ್ದಾರೆ. ಕಾರಣ ಏನು ಕೇಳಿದಾಗ, 2019ನೇ ಇಸ್ವಿಲಿ ಬೆಳೆ ವಿಮೆ ಬಂದಿದ್ದು, ಆ ನಂತರ 4 ವರ್ಷ ಅಥವಾ 5 ವರ್ಷ ಆದರೂ ನಮಗೆ ಬೆಳೆ ವಿಮೆ ಬರ್ತಾ ಇಲ್ಲ ಅಂತ ಹೇಳಿದಾಗ ಅವ್ರು ಲೀಸ್ಟ್ ತೆಗೆದು ನಿಮ್ಮ ಸೊಸೈಟಿಗೆ ಇಷ್ಟು ಬೆಳೆ ವಿಮೆ ಬರ್ತಾ ಇದೆ ಅಂತ ತೆಗೆದು ನೋಡಿದಾಗ ಅವರಿಗೂ ಶಾಕ್ ಆಯಿತು. ಯಾಕೆಂದ್ರೆ 4,500 ತುಂಬಿದ್ದು, ಓಕೆ ಶ್ರೀಧರ ರಾಮನಾಯಕರೇ 4,500 ತುಂಬಿದ್ದು ಖಾಲಿ 300 ರೂಪಾಯಿ ಬಂದಿದೆ. ಮತ್ತೊಬ್ಬರು 5,500 ತುಂಬಿದವರಿಗೆ 687 ರೂಪಾಯಿ ಬಂದಿದೆ.
ದಿಬ್ಬಣಗಲ್ನಲ್ಲಿ ಸೊಸೈಟಿಯ ಶಾಖೆ ತೆರೆದರೆ ರೈತರಿಗೆ ಅನುಕೂಲವಾಗುತ್ತಿತ್ತೆಂದು ಸಂಘದ ಸದಸ್ಯ ರಾಮಪ್ಪ ನಾಯ್ಕ್, ಮಾರುತಿಗೌಡ ಸಭೆಯಲ್ಲಿ ಸಲಹೆ ನೀಡಿದರು. ಈಗಾಗಲೇ ಹೊಸಾಡ್ನಲ್ಲಿ ಶಾಖೆ ತೆರೆದು ಸಾಲ ಕಟ್ಟು ಬಾಕಿಯಿಂದ 4 ಲಕ್ಷ ಹಣ ನಷ್ಟ ಅನುಭವಿಸಿದ್ದೇವೆ. ಹೊಸ ಶಾಖೆ ಆರಂಭಿಸುವ ಮುನ್ನ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಅಗತ್ಯ ಎಂದು ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಮೋಹನ್ ಎಸ್ ನಾಯ್ಕ್ ಸಭೆಯಲ್ಲಿ ತಿಳಿಸಿದರು.
ಮರಕೊಳ್ಳಿ
ಈ ಕಾನ್ಗೋಡು ಏರಿಯಾ ದೊಡ್ಡದಿದೆ, ಹಾಗಾಗಿ ದಿಬ್ಬಣಗಲ್ದಲ್ಲಿ ಒಂದು ಬ್ರಾಂಚ್ ಮಾಡಿದರೆ ಅನುಕೂಲ ಆಗ್ತಿತ್ತೇನೋ ಅಂತ.
ಒಳ್ಳೆಯ ಸಲಹೆ, ಆದರೆ ಅದರ ಸಾಧಕ ಬಾಧಕಗಳನ್ನು ನಾವು ಗಣನೆಗೆ ತೆಗೆದುಕೊಳ್ಬೇಕು. ಯಾಕೆ ಹೇಳಿದ್ರೆ ಈಗಾಗಲೇ ನಾವು ಕೃಷಿ ಜಮೀನಿನಲ್ಲಿ ಒಂದು ಕಾಮಗಾರಿಯನ್ನು ಮಾಡ್ತಾ ಇದ್ವಿ. ಅದನ್ನು ಬಿಟ್ಟು ಅಲ್ಲಿ ನಾವು ಒಂದು ಬ್ರಾಂಚನ್ನು ಮಾಡೋದ್ರಲ್ಲಿ ಅರ್ಥ ಇಲ್ಲ. ಮಾಡೋಣ, ಆದರೆ ಹಂತ ಹಂತವಾಗಿ ನಾವು ಈಗಾಗಲೇ ನಿಮ್ಗೆ ಹೇಳ್ತಾ ಇದ್ದೇನೆ, ಆರ್ಜಿ ನಾಯಕರು ಹೇಳಿದ್ರು, ಹಿಂದೊಂದ್ಸಲ ಹೇಳಿದ್ರು, ಹೊಸಾಡದಲ್ಲಿ ಬ್ರಾಂಚ್ ಮಾಡಿದ್ವಿ. ಆ ಬ್ರಾಂಚಿಂದ ಕನಿಷ್ಠ 4.5ರಿಂದ 5 ಲಕ್ಷ ರೂಪಾಯಿ ಹಾನಿ ಆಯಿತು.
ಹಣ ತುಂಬಿ ಯಶಸ್ವಿನಿ ಯೋಜನೆಗೆ ನೋಂದಾಯಿಸಲಾಗಿದೆ ವಿನಃ ಕಾರ್ಡ್ ಕೂಡ ನೀಡಿಲ್ಲ. ಈ ಯೋಜನೆಯ ಪ್ರಯೋಜನ ಯಾವ ಆಸ್ಪತ್ರೆಯಲ್ಲಿಯೂ ಸಿಗುತ್ತಿಲ್ಲ. ಈ ಬಗ್ಗೆ ಸರ್ಕಾರದ ಗಮನಕ್ಕೆ ತರುವ ಪ್ರಯತ್ನ ಆಗಬೇಕು ಎಂದು ಸಂಘದ ಸದಸ್ಯರು ಸಭೆಯಲ್ಲಿ ವಿಷಯ ಪ್ರಸ್ತಾಪಿಸಿದರು. ತಮಗೆ ಅನಾರೋಗ್ಯವಾದ ಸಂದರ್ಭದಲ್ಲಿ ಯಶಸ್ವಿನಿ ಯೋಜನೆಯಿಂದ ಏನೂ ಪ್ರಯೋಜನ ಸಿಕ್ಕಿಲ್ಲ. ಸರ್ಕಾರ ಯೋಜನೆಯನ್ನು ಸಮರ್ಪಕವಾಗಿ ಜಾರಿಗೆ ತರಬೇಕೆಂದು ಸಂಘದ ಸದಸ್ಯ ವೆಂಕಟೇಶ್ ನಾಯ್ಕ್ ಸಭೆಯಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಇದಕ್ಕೆ ಇಲ್ಲಿ Honnavar ತಾಲೂಕು, ಕುಮಟಾ ತಾಲೂಕು, ಭಟ್ಕಳ ತಾಲೂಕು, ಯಾವುದೇ ತಾಲೂಕಿನಲ್ಲಿ ಈ ಇದಕ್ಕೆ ಯಶಸ್ವಿನಿಗೆ ಯಾವುದೇ ಒಂದು ಅಲೌನ್ಸ್ಮೆಂಟ್ ಕೊಡ್ತಾ ಇಲ್ಲ. ನಾನು ಕಡೆಗೆ ಎಲ್ಲಿ ಇದ್ರು ಉಡುಪಿ ಕೊಟ್ಟರು, ಉಡುಪಿಯಲ್ಲಿದೆ ಅಂತ ಹೇಳಿ ಉಡುಪಿಗೆ ಹೋದೆ. ಉಡುಪಿಗೆ ಹೋದಾಗ ಅದು ನಿಮ್ಮ ಇದು ನನ್ನ ಯಾವುದೇ ಇದ್ರ ಕಾರಣಕ್ಕೂ 1 ರೂಪಾಯಿನೂ ಇದು ಕೊಡ್ತಾ ಬರುವುದಿಲ್ಲ ಅಂತ ಹೇಳಿದ್ರು. ಅದರ ನಂತರ ನನಗೆ ಡಿಶಾಪುರ್ಷನಿಗೆ KS Hegde hospital ಇದು ಮಾಡಿದೆ. ಆವಾಗಲೂ ಆ ಇದನ್ನು ಕೊಟ್ಟೆ, ಏನೂ ಪ್ರಯೋಜನ ಆಗಲಿಲ್ಲ. ಅದರ ನಂತರ ಮತ್ತೆ.
ಆದ್ರೆ ನಾವೇ ಹೇಳಿದೆ, ಈಗ ಯಶಸ್ವಿನಿ ಮಾಡಿಬಿಡ್ತಾರೆ. ಆ ಯಶಸ್ವಿನಿ ಮಾಡಿದ ತಕ್ಷಣ ಅವ್ರಿಗೆ ಏನಾದರೂ ಬೆನಿಫಿಟ್ ಇದ್ದರೆ ಮಾತ್ರ ಅವ್ರು ಮಾಡ್ಲಿಕ್ಕೆ ಸಾಧ್ಯತೆ. ಒತ್ತಡ ಮಾಡ್ತಾರೆ ನಮಗೆ ಇಂತಿಷ್ಟೇ ಮಾಡಿ. ಆದ್ರೆ ನಾವೇನ್ ಮಾಡಾಯ್ತು ಅಂದ್ರೆ, ಯಾರು ಯಶಸ್ವಿನಿ ಮಾಡ್ಲಿಕ್ಕೆ ಬಂದಿದ್ರು ಅವರಷ್ಟೇ ನಾವು ಅದನ್ನು ಹೇಳಿದ್ವಿ, ಇದು ಕ್ಲೇಮ್ ಆಗ್ತದೆ ಹೇಳಿ ಭರವಸೆ ಕೊಡಲ್ಲ. ಯಾಕಂದ್ರೆ.
ವೇದಿಕೆಯಲ್ಲಿ ಸಂಘದ ಅಧ್ಯಕ್ಷ ಈಶ್ವರಗೌಡ, ಉಪಾಧ್ಯಕ್ಷ ಮಾದೇವ್ ಹಳ್ಳೇರ, ನಿರ್ದೇಶಕರಾದ ರಾಮಗೌಡ, ವಿಶ್ವನಾಥ್ ಭಟ್, ಗಜಾನನ ನಾಯಕ, ದೇವಗೌಡ, ಸೋಮಶೇಖರ ನಾಯ್ಕ್, ಧರ್ಮಗೌಡ, ವೆಂಕಟೇಶ್ ಮೇಸ್ತಾ, ವೀಣಾ ನಾಯ್ಕ್, ಗೌರಿಗೌಡ ಉಪಸ್ಥಿತರಿದ್ದರು. ಇಸಿ ಲೈಫ್ ಕಂಪನಿ ವತಿಯಿಂದ ರೈತರಿಗೆ, ಕೃಷಿಕರಿಗೆ ಅನುಕೂಲವಾಗುವ ಕೃಷಿ ಉಪಕರಣಗಳನ್ನು ಪ್ರದರ್ಶನ ಹಾಗೂ ಮಾರಾಟ ನಡೆಯಿತು. ಉಪಕರಣಗಳಿಗೆ ಸರ್ಕಾರದ ಸಬ್ಸಿಡಿ ಸೌಲಭ್ಯದ ಬಗ್ಗೆಯೂ ತಿಳಿಸಿದರು. Nagaraja Naik, Nudisiri news, Honnavar.